ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ DT ಶ್ರೀನಿವಾಸ್ರವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಅವರಿಗೋಸ್ಕರ ಇವತ್ತು ಏನಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲಿರೋದ್ರಿಂದ DT Srinivas ಅವರು ನಮ್ಮ ಪಕ್ಷದವರಾಗಿರೋದ್ರಿಂದ ಅವರನ್ನು ಗೆಲ್ಲಿಸಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಆಮೇಲೆ ಯಾವ್ಯಾವ ಶಾಲೆ ಕೆಲವೊಂದನ್ನು ನಾವು ಹೋಗೋಕ್ಕಾಗಿಲ್ಲ. ಶಿಕ್ಷಕರು ಅಂದರೆ ಬುದ್ಧಿವಂತ ಕ್ಷೇತ್ರದಲ್ಲಿರುವಂಥವ್ರು ಶಿಕ್ಷಕರು ಅಂದರೆ ಆ ಬುದ್ಧಿವಂತರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಕೆಲವೊಂದು ಜಾಗದಲ್ಲಿ ನಾವು ಬರೋಕ್ಕಾಗೋದಿಲ್ಲ. 4 ದಿವಸದಿಂದ ನಿರಂತರವಾಗಿ ಓಡಾಟ ಮಾಡ್ತಾ ಇದ್ದೀವಿ. ಅದರಿಂದ ಯಾರೂ ಅನ್ಯತಾ ಭಾವಿಸದೆ ನಮ್ಮ ಶಿಕ್ಷಕ ಬಂಧುಗಳು, ನೀವೆಲ್ಲ ಈ ದೇಶದಲ್ಲಿ ಜನಗಳನ್ನು ನೀವು ಶಿಕ್ಷಕರಂದರೆ ಶಿಕ್ಷಣ ಕೊಟ್ಕೊಂಡು ಮಕ್ಕಳಿಗೆ ಅಲ್ಲೇ ಇರ್ತೀರಾ. ಆದರೆ ನಮ್ಮಂಥವ್ರನ್ನೆಲ್ಲರನ್ನೂ ರಾಜಕಾರಣಿಗಳು ಮಾಡಿದ್ದೀರಾ, MLAಗಳು, MPಗಳು ಮಾಡಿದ್ದೀರಾ, ಪತ್ರಕರ್ತರವನ್ನು ಮಾಡಿದ್ದೀರಾ, ಆಮೇಲೆ ಲಾಯರ್ಸು, ಆಮೇಲೆ ತಹಸೀಲ್ದಾರು, revenue, PDOs, revenue inspector, secretaries, IAS, IPS, police, constable ಎಲ್ಲವನ್ನು ತಿದ್ದುವಂಥ ಶಕ್ತಿ ಇರುವಂಥವರು ಶಿಕ್ಷಕರು. ಆ ಶಿಕ್ಷಕರು ಎಲ್ಲವನ್ನು ತಿದ್ದುತ್ತಾರೆ, ಎಲ್ಲ ಮನುಷ್ಯರನ್ನು ತಿದ್ದುತ್ತಾರೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಇದು ಶಿವಾರಪಟ್ಟಣದಲ್ಲಿ ಒಂದು ಕಲ್ಲನ್ನು ಕೊಟ್ಟರೆ ಕೆತ್ತನೆ ಮಾಡಿಬಿಡ್ತಾರೆ ಎಲ್ಲ, ಏನು ಆ ವಿಗ್ರಹವನ್ನು ಕೆತ್ತನೆ ಮಾಡ್ತಾರೆ. ಆದರೆ ಕಣ್ಣಿಗೆ ಕಾಣಿಸದೇ ಇರುವಂಥ ನಮ್ಮ ಬ್ರೈನನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು, ನಮ್ಮ ಮೆದುಳನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು ಟೀಚರ್ಸ್ಗೆ ಮಾತ್ರ, ಶಿಕ್ಷಕರಿಗೆ ಮಾತ್ರ ಶಕ್ತಿ ಇದೆ. ಆದ್ದರಿಂದ ನಮ್ಮ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಯ ಎಲ್ಲ ಶಿಕ್ಷಕರ ಬಂಧುಗಳು ಆಗ್ನೇಯ ಕ್ಷೇತ್ರದಲ್ಲಿ DT Srinivas ಅವರಿಗೆ ಮತವನ್ನು ಕೊಟ್ಟು, ಮೊದಲನೇ ಮತವನ್ನು ಕೊಟ್ಟು, ಹಾಗೆ ಅವರ ಸೀರಿಯಲ್ ನಂಬರ್ 2 ಇದೆ. ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನಾವು ಯಾರ್ಯಾರು ಮೀಟ್ ಮಾಡೋಕ್ಕಾಗಿಲ್ವೋ ಅವರೆಲ್ಲರಿಗೂ ನಾನು ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರಿಗೆ ಮಾಹಿತಿ ತಗೊಂಡು ಓಟ್ ಹಾಕಿ ನಮ್ಮ ಜೊತೆಗೆ ಇವತ್ತು ನಾನು ಶಾಸಕನಾಗಿ ನೀವೆಲ್ಲರೂ ಸೇರಿ ನನ್ನನ್ನು ಗೆಲ್ಲಿಸಿದ್ದೀರಾ, ನನ್ನ ಕೆಲಸ ಗೆಲ್ಲಿಸಿದ್ದೀರೋ ಅದಕ್ಕೆ ನಿಯತ್ತಾಗಿ ನಾನು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ, ಮಾಡ್ತಾ ಇದ್ದೀನಿ ಕೂಡ. ಅದೇ ರೀತಿ ನಮ್ಮ ಅನಿಲ್ ಅಣ್ಣವರು ಇದ್ದಾರೆ, ಅವರು ಇವತ್ತು MLC ಆಗಿ ಅವರು ನಮ್ಮ ಜೊತೆಗೂಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಜೀರ್ ಅಣ್ಣ ಅವರಿದ್ದಾರೆ, ಅವರು ನಮ್ಮ ಜೊತೆಗೂಡಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ಇವರು ಒಬ್ಬರು DT Srinivas ಅವರು ನಮ್ಮ ಜೊತೆ ಸೇರಿದಾಗ ನಮಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ. ಅಭಿವೃದ್ಧಿ ಮಾಡಿ ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ಇವತ್ತು DT Srinivas serial number 2 ಮೊದಲನೇ ಆದ್ಯತೆ ಓಟನ್ನು ಕೊಡಿ. ಎಲ್ಲ ಶಿಕ್ಷಕರು ಗುರುಗಳಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳಿ ಮತವನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ಮತ ಹಾಕಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಶ್ರೀನಿವಾಸ್ ಅವ್ರನ್ನ ಯಾಕೆ ಬೆಂಬಲಿಸಬೇಕು ಶಿಕ್ಷಕರು ಅಂತ?
ಯಾಕೆ ಗೆಲ್ಲಿಸ್ಬೇಕು ಸರ್?
ಶ್ರೀನಿವಾಸ್ ಅವ್ರನ್ನ ಶಿಕ್ಷಕರು ಯಾಕೆ ಬೆಂಬಲಿಸಬೇಕು ಅಂದರೆ, ಶ್ರೀನಿವಾಸ್ ಅವರು ಒಂದು ಪ್ರೈವೇಟ್ ಸಂಸ್ಥೆಯ ಒಂದು 20,000 ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಇರುವಂಥವ್ರು.
ಪ್ರೈವೇಟು ಶಿಕ್ಷಕರು ಇವತ್ತು ಅವರು ಏನಾದರೂ ಸಮಸ್ಯೆಗಳ ಬಗ್ಗೆ ಯಾರಾದರೂ ಒಬ್ಬರು ಮಾತಾಡಬೇಕಂದ್ರೆ ಅವರು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಅವರಾಗಿರೋದ್ರಿಂದ ಈ ಪ್ರೈವೇಟ್ ಶಾಲೆಗಳು, ಏಡೆಡ್ ಶಾಲೆಗಳು ಇಂಥವಕ್ಕೆ ತುಂಬ ಅವರಿಗೆ ಅನುಭವ ಇರ್ತದೆ, ಅವ್ರ ಕಷ್ಟ ಸುಖಗಳು ಅವ್ರಿಗೆ ಗೊತ್ತಿರ್ತದೆ. ಅದರಿಂದ ಅಂಥವ್ರಿಗೆ ಓಟ್ ಹಾಕಿದ್ರೆ ಈಕ್ವಲ್ ಆಗಿರುವಂಥದ್ದು ಆ ಸಂಸ್ಥೆಗಳನ್ನು ಕಾಪಾಡಿಕೊಳ್ಳುವಂಥದ್ದಕ್ಕೆ ಅವರ ಕಷ್ಟ ಸುಖಗಳನ್ನು ತಿಳ್ಕೊಂಡಿರ್ತಾರೆ ಅವರು. ಅದನ್ನು ಮಾತಾಡಿ ಅಸೆಂಬ್ಲಿನಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸತತ 3 ವರ್ಷ 3 ಬಾರಿಯಿಂದ ಹಿಂದೆ ಬಿಜೆಪಿನೇ ಗೆಲ್ತಾ ಇದೆ. ಈ ಸಲ ಗೆಲ್ಬೋದು ಸರ್ ಕಾಂಗ್ರೆಸ್?
100% ಕಾಂಗ್ರೆಸ್ ಗೆಲ್ಲುತ್ತೆ ಸರ್. ಇದ್ರ ಮುಂಚೆ ಎಲ್ಲ ನಾವು ಬಂದ್ಬಿಟ್ಟು ಈ ಚುನಾವಣೆಯಲ್ಲಿ ನಾವ್ಯಾರು ಚುನಾವಣೆ ಮಾಡ್ತಾ ಇರ್ಲಿಲ್ಲ ಕಾಂಗ್ರೆಸ್ ಪಕ್ಷದವ್ರು. ನಾವು ಸುಮ್ಮನೆ ಕುತ್ಕೊಳ್ತಾ ಇದ್ವಿ, ಯಾರ ಮಾಡ್ಕೊಂಡು ಹೋಗ್ಲಿ ಬಿಡಿ ಅಂತ. ನಮ್ಮ ಉದ್ದೇಶ ಇದ್ದಿದ್ದು ಏನು ಅಂತ ಹೇಳಿದ್ರೆ, ಶಿಕ್ಷಕರ ಇವನ್ನೆಲ್ಲ ಚುನಾವಣೆ ಗೆಳೆದು ಅವ್ರನ್ನ ಹಾಳು ಮಾಡಬಾರ್ದು ಅಂತ ನಮ್ಮ ಉದ್ದೇಶ ಇತ್ತು. ಆದ್ರೆ ಅವ್ರು ಬಿಟ್ಟಿಲ್ವಲ್ಲ, ನಮ್ಮನ್ನ ಬಿಟ್ಟಿಲ್ವಲ್ಲ. ಆ ರೀತಿಲಿ ಆಗಿರೋದ್ರಿಂದ ಇವತ್ತು ಶಿಕ್ಷಕರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಆಚೆ ಬಂದಿದ್ದೀವಿ. ಇದುವರೆಗೂ ಕಾಂಗ್ರೆಸ್ ಪಕ್ಷ ಚುನಾವಣೆಗಳು ಮಾಡ್ತಾ ಇಲ್ಲ. ಇವತ್ತು ಎಲ್ಲ ಶಾಸಕರು, ಎಲ್ಲ ನಮ್ಮ ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಎಲ್ಲರೂ ನಾವು ಸೀರಿಯಸ್ ಆಗಿ ತಗೊಂಡು ಈ ಕೆಲಸ ಮಾಡ್ತಾ ಇದೀವಿ. 100% ನಾವು ಗೆಲ್ತೀವಿ.
ಸರ್, ಮೈತ್ರಿ ಆಗಿದೆ, ನಮ್ಗೆ ಇನ್ನೂ ಲೀಡ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ವೈ ನಾರಾಯಣ.
ಇಲ್ಲ, ಹೌದು, ಅವರವರು ವಿಶ್ವಾಸ, ಅವರವ್ರ ಪ್ರೀತಿ, ಅವರವ್ರ ನಂಬಿಕೆ, ಅವ್ರು ಮಾತಾಡೋದು ಸಂತೋಷ. ಅವ್ರು ಹೇಳಿರೋದು ಖುಷಿ ನಮ್ಗೆ, ಅವ್ರು ಹೇಳಿರೋದು ತಪ್ಪೇನಿಲ್ಲ. ಅವ್ರ ಆಸೆ ಅವ್ರದ್ದು, ನಮ್ಮ ಆಸೆ ನಮ್ಮದು. ಅವ್ರ ಮೈತ್ರಿ ಆಗಿರೋದ್ರಿಂದ ಅವರಿಗೆ ಜಾಸ್ತಿ ಬರುತ್ತೆ ಅಂತ ಅವ್ರು ಅನ್ಕೋಬೋದು. ಆದರೆ ಮೈತ್ರಿಯಿಂದ ಇಷ್ಟು ದಿವಸ ನಾವು ಸುಮ್ಮನೆ ಇದ್ದು ಇವತ್ತು ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಜನಕ್ಕೆ ಒಂದು ಒಳ್ಳೆ ವಿಶ್ವಾಸ ಇದೆ. ನಾವು ಹೋಗಿದ್ದ ಜಾಗದಲ್ಲಿ ಒಳ್ಳೆ ನಮಗೆ ಸ್ಪಂದನೆ ಸಿಕ್ಕಿದೆ, ಖಂಡಿತವಾಗ್ಲೂ ನಾವು ಗೆಲ್ತೀವಿ. ಇವಾಗ ಅವ್ರು ಎಲೆಕ್ಟ್ ಆದ್ರೆ ನಮಗೇನಂದ್ರೆ, ಇವಾಗ ಪ್ರೈವೇಟ್ ಶಾಲೆಗಳಲ್ಲಿ ಶಿಕ್ಷಕರಿಗೆ ಬಂದು ಅವರು ಕೆಲಸ ಮಾಡಿ ರಿಟೈರ್ಡ್ ಆದ್ರೆ ಅವ್ರಿಗೇನು ಇರೋದಿಲ್ಲ. ಏನೋ ಇಷ್ಟು ದಿವಸ ಸಂಬಳ ತಗೊಂಡು ಹೋಗ್ತಾ ಇದ್ರು. ಅಂಥವ್ರಿಗೇನಾದರೂ ಒಂದು ಪರ್ಮನೆಂಟು ಅವ್ರಿಗೆ ಹೆಲ್ತ್ ಇನ್ಸೂರೆನ್ಸಸ್ಸು ಈ ಥರದ್ದು ಮಾಡ್ಕೊಡ್ಬೇಕು ಅನ್ನೋದು ನಮ್ಮಂಥ ಉದ್ದೇಶ. ಹೆಲ್ತ್ ಇನ್ಸೂರೆನ್ಸಸ್ಸು ಇದೆಲ್ಲ ಮಾಡ್ಕೊಡ್ಬೇಕು ಅಂತ ನಮ್ಮ ಉದ್ದೇಶ ಆಗಿದೆ. ಅಂಥದಕ್ಕೆ ಅದು ಬಿಟ್ಟು ಇನ್ನು ಅವ್ರ ಸಮಸ್ಯೆಗಳೇನಿದೆಯೋ ಅದನ್ನು ತಿಳ್ಕೊಂಡು ಅವ್ರಿಗೆ ಅದರಲ್ಲಿ ಸಹಕಾರ ಮಾಡಬೇಕು ಅನ್ನೋದು ಉದ್ದೇಶ. ಅದಕ್ಕೋಸ್ಕರನೇ ಆ ಪ್ರೈವೇಟ್ ಶಾಲೆಗಳ ಶಿಕ್ಷಕರಿಗೆ ಏನು ಸಮಸ್ಯೆ ಇದೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರನೇ ಪ್ರೈವೇಟ್ ಸಂಸ್ಥೆಯನ್ನು ಇಟ್ಕೊಂಡಿರುವಂಥ DT ಶ್ರೀನಿವಾಸ್ ಅವರನ್ನ ಅಭ್ಯರ್ಥಿಯನ್ನು ಮಾಡಿ ಅವ್ರ ಕಷ್ಟ ಸುಖಗಳನ್ನ ತಿಳ್ಕೊಂಡು ಅವ್ರು ಮಾಡ್ತಾರೆ ಅಂತ ಅವ್ರಿಗೂ ಆ ಕಷ್ಟ ಅನುಭವಿಸಿರ್ತಾರೆ ಅನ್ನೋ ಒಂದು ಉದ್ದೇಶದಿಂದನೇ ಅವ್ರು ತಗೊಂಡಿದ್ದು. ಈ ಥರ ಅನೇಕ ಕಾರ್ಯಕ್ರಮಗಳು ಮಾಡಬೇಕು ಅಂತ ಇದೆ. ಅದನ್ನ ಸರ್ಕಾರದ ಮುಂದೆ ಪ್ರಸ್ತಾಪ ಇಡ್ತೀವಿ ನಾವೆಲ್ಲರೂ ಸೇರಿ.
ಅಭ್ಯರ್ಥಿ ಹೆಚ್ಚಾಗಿ ಕಾಣಿಸ್ಕೊಂಡಿಲ್ಲ ಸರ್ ಇಲ್ಲಿ.
ಯಾರು
ಎಲ್ಲ ನೀವೇ ಅಭ್ಯರ್ಥಿ ಕ್ಯಾಂಡಿಡೇಟ್.
ಇಲ್ಲ, ಅಭ್ಯರ್ಥಿ ಬಂದಿದ್ರು, ಬಂದು ಹೋಗಿದ್ರು, ಮೀಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಅದಕ್ಕೆ ಮುಂಚೆನೇ ಅವ್ರು ಎಲ್ಲ ಜಾಗದಲ್ಲಿ ಅವರು ಅವ್ರ ಮಿಸ್ಸಸ್ಸು ಇಬ್ರು ಸುತ್ತಾಡಿದ್ದಾರೆ, ಎಲ್ಲದನ್ನು ಮೀಟ್ ಮಾಡಿ ಎಲ್ಲ ಶಾಲೆಗಳಿಗೆ ಹೋದಾಗ ಅವ್ರು ಹೇಳ್ತಾರೆ ಬಂದಿದ್ರು, ನಮ್ಮನ್ನು ಮೀಟ್ ಮಾಡಿದ್ರು ಅಂತ ಹೇಳ್ತಾರೆ. ಪಾಪ ಅದು ಟೋಟಲ್ 35 ತಾಲೂಕು, 33 MLA constituency ಬರುತ್ತೆ.
33 MLA constituency.
ಪಾಪ ಎಲ್ಲ ಕಡೆ ಸುತ್ತಾಡ್ಬೇಕಲ್ಲ. ಇವಾಗ ನಮ್ಮ MLAs ಇರೋ ಜಾಗದಲ್ಲಿ ಅವ್ರು ಸುತ್ತಾಡ್ತಾ ಇಲ್ಲ, MLAs ಇಲ್ಲದೆ ಇರೋ ಜಾಗದಲ್ಲಿ ಸುತ್ತಾಡ್ತಾ ಇದ್ದಾರೆ, ನಮ್ಮ ಕ್ಯಾಂಡಿಡೇಟ್ ಸುತ್ತಾಡ್ತಾ ಇದ್ದಾರೆ. ನಾವೇ ಎಲ್ಲ ಶಾಲೆಗಳಿಗೂ ಎಲ್ಲ ಜಾಗಕ್ಕೆ ಹೋಗಿ ಮತವನ್ನು ಕೇಳಿ ಬಂದಿದ್ದೀವಿ, ಗೆಲ್ತೀವಿ.
ಸರ್, ಶಿಕ್ಷಕರು ಏನ್ ಹೇಳ್ತಾ ಇದಾರೆ ಸರ್? 18 ವರ್ಷ ಅವ್ರು ಗೆದ್ದಿದಾರಲ್ಲ, ಅವ್ರೇನು ಮಾಡಿಲ್ಲ ಅಂತ ಹೇಳ್ತಾ ಇದಾರ ಅದು?
ಅವ್ರ ಬಗ್ಗೆ ಮಾತಾಡೋದಿಲ್ಲ, ಅದೊಂದು ನಮ್ಮ ಖುಷಿ. ಅವ್ರ ಬಗ್ಗೆ ಮಾತಾಡೋದಿಲ್ಲ, ಅವ್ರ ಬಗ್ಗೆ ಶಿಕ್ಷಕರು ಏನು ಹೇಳೋದು ಇಲ್ಲ. ನಮ್ಗೆ ಏನಾದ್ರು ಕೇಳಿದ್ರೆ ಬಿಡಿ ಸರ್, ನಾವು ನಿಮ್ಗೆ ಓಟ್ ಹಾಕ್ತೀವಿ ಹೋಗಿ ಸರ್, ಅದೆಲ್ಲ ಬೇಡ ನಮಗೆ ಅಂತ ಹೇಳ್ತಾರೆ ಅವರು. ಇವತ್ತು ಬಂದಿರುವಂಥದ್ದು ನಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಪ್ರಚಾರ ಮುಗಿದಿದ್ದೀವಿ ನಮ್ಮದು. ಅವ್ರು ಯಾರನ್ನ ನಾವು ಮೀಟ್ ಮಾಡೋಕ್ಕಾಗಿಲ್ಲ ಅವ್ರನ್ನ ವೋಟ್ ಕೇಳೋದಕ್ಕೆ ನಿಮ್ಮ ಮೂಲಕ ಅಂತ ವೋಟ್ ಕೇಳ್ತಾ ಇದ್ದೀವಿ.